ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಒಂದು ನನ್ನ 4 ಇಯರ್ಸ್ ಕೆಲಸ ವರ್ಕ್ ಆದಮೇಲೆ, ಒಂದು 4 ಇಯರ್ಸ್ ಆದಮೇಲೆ ನನಗೂ ಅಂಗಡಿ ಮಾಡಬೇಕು, ನಾನು ಬಿಸ್ನೆಸ್ ಮಾಡಬೇಕು, ಒಂದೇ ಹತ್ರ ಇದ್ದರೆ ಆಗಲ್ಲ, ಕೆಲಸ ದುಡಿಬೇಕು, ಸ್ವಲ್ಪ ಬೆಳಿಬೇಕು ಅಂತ ಸ್ಟಾರ್ಟಿಂಗ್ ಮಾಡೋಕ್ಕೂ ನಾನು ಅಂತ ಡ್ರೀಮ್ ಇಟ್ಕೊಂಡೆ. ಹಂಗಾಗಿ ಇವತ್ತು ಅಂಗಡಿ ಮಾಡಿ
ಹಾಯ್, ಹಲೋ, ನಮಸ್ಕಾರ ಕರುನಾಡು. ಮತ್ತೊಮ್ಮೆ ಮಹರ್ಷಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾವು ಹೋಗ್ತಾ ಇರೋದು ಶಿವಮೊಗ್ಗ ಜಿಲ್ಲೆಯ ಹೊಳಲೂರು ಎಂಬ ಗ್ರಾಮ. ಈ ಗ್ರಾಮದಲ್ಲಿ ಒಬ್ಬ ಯುವಕ ತನ್ನದೇ ಆದ ಸ್ವಂತ ಉದ್ಯಮದಲ್ಲಿ ಯಶಸ್ಸು ಕಂಡು ಇತರರಿಗೂ ಮಾದರಿಯಾಗಿದ್ದಾನೆ. ಬನ್ನಿ, ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಆ ಯುವಕನಿಂದಲೇ ಕೇಳಿ ತಿಳಿದುಕೊಳ್ಳೋಣ.
Maharshi_Vlog YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಸೊ ಇವತ್ತಿನ ವಿಚಾರ ಏನಪ್ಪ ಅಂತಂದ್ರೆ, ನಮ್ಮ ದೋಸ್ತೊಬ್ನು ದೊಡ್ಡದಾಗಿ ಅಂಗಡಿನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಅವನು ಯಾವ ತರ ಸ್ಟಾರ್ಟ್ ಮಾಡ್ದ, ಸೊ ಇದಕ್ಕೆ ಏನು ಕಷ್ಟ ಎಲ್ಲ ಪಟ್ಟ, ಸೊ ಅದನ್ನೆಲ್ಲ ಈಚ್ ಅಂಡ್ ಎವ್ರಿಥಿಂಗ್ ಅವನಿಂದನೇ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋಣ ಬನ್ನಿ. So hi Darshan, welcome back to our Maharshi_Vlog YouTube ಚಾನಲ್ಗೆ. ಸೊ ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೇಕಾದ್ರೆ ಏನೇನು ಕಷ್ಟ ಎಲ್ಲ ಪಟ್ಕೊಂಡ್ರಿ, ಸೊ ಅದಕ್ಕಿಂತ ಮುಂಚೆ ನಿಮಗೆ ಈ ಯಾವ ತರ ಐಡಿಯಾ ಬಂತು, ಸೊ ಇಷ್ಟು ಚಿಕ್ಕ ವಯಸ್ಸಲ್ಲೇ ನೀವು ಇಷ್ಟು ದೊಡ್ಡದೆಲ್ಲ ಅಂಗಡಿ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ, ಸೊ ಅದ್ರ ಬಗ್ಗೆ ಏನಾದರೂ ಟಿಪ್ಸ್ ಕೊಡ್ತಾ ಇರ್ತೀರಾ ಯೂತ್ಸ್ಗೆ?
ಎಲ್ಲ ಹೇಳ್ಕೊಂಡು ಹೋಗ್ತೀನಿ ನಿಮಗೆ, ಒಂದೊಂದಾಗಿ ವಿವರಿಸ್ತೀನಿ.
ಹಾಂ, ಓಕೆ
ನನ್ನ ಲೈಫ್ ಸ್ಟೋರಿ ಎಲ್ಲ ಪ್ರತಿಯೊಂದು ವಿವರಿಸ್ತೀನಿ.
ಓಕೆ
ಒಂದು ಸ್ಟಾರ್ಟಿಂಗು ನಾನು PUC ಓದಬೇಕಾದ್ರೆ ನಮ್ಮ ಮಾವಾರ್ದು ಅಂಗಡೀಲಿ ಒಂದೆರಡು ಟೈಮು ನೋಡಿದ್ದೆ ವರ್ಕಿಂದೆಲ್ಲ.
ಓಕೆ.
ಆಮೇಲೆ PUC ಸ್ವಲ್ಪ ಡಿಕೌಟ್ ಮಾಡಿಕೊಂಡೆ. ಅದಾದಮೇಲೆ ನಮ್ಮ ಮಾವರ ಅಂಗಡಿಲೇ ಕೆಲಸಕ್ಕೆ ಹೋಗಿದ್ದು.
ಸೊ ಓಕೆ, ನಿಮ್ಮ ಅವರ ಅಂಗಡಿ ಎಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡೋದ್ರಿ ಕೆಲಸ?
ಅಲ್ಲಿ PUC ಆದಮೇಲೆ ನಂತರ ನಾನು ಅಲ್ಲಿ ಕೆಲಸಕ್ಕೆ ಹೋದೆ. ಅಲ್ಲಿ 6 ವರ್ಷ ಕಂಟಿನ್ಯೂ ಕೆಲಸ ಮಾಡಿದ್ದು. 6 ವರ್ಷ ಆದಮೇಲೆ ಮತ್ತೆ ನಾನು 2.5 ವರ್ಷ ಆಯ್ತು ಈಗ ಈ ಶಾಪ್ ಓಪನ್ ಮಾಡಿ. ಈಗ ಕಂಟಿನ್ಯೂ ಇನ್ನು ಕೆಲಸ ಮಾಡ್ತಾ ಇದ್ದೀನಿ, ಇದು ಕಂಟಿನ್ಯೂ ಮಾಡ್ತಾ ಇರ್ತೀನಿ.
ಓಕೆ, ಈ ಶಾಪ್ ಓಪನ್ ಮಾಡೋ ಟೈಮಲ್ಲಿ ಸೊ ಅಲ್ಲಿ 6 ವರ್ಷ ಕೆಲಸ ಮಾಡ್ಕೊಂಡು ಹೋದ್ರಲ್ಲ, ಸೊ 6 ವರ್ಷದಲ್ಲಿ ನಿಮಗೆ ಅಂಗಡಿ ಮಾಡ್ಬೇಕಂತ ಯಾವಾಗ ಥಾಟ್ಸ್ ಬಂತು? ಸೊ ಅದನ್ನು ಯಾವ ತರ ಸ್ಟಾರ್ಟ್ ಮಾಡಿದ್ರಿ ನೀವು?
ಥಾಟ್ಸ್ ಅಂದರೆ ನಾನು ಅಲ್ಲಿ ವರ್ಕ್ ಮಾಡ್ತೀನಲ್ಲ, 2 ವರ್ಷ ಕೆಲಸ ಕಲಿಯೋಕ್ಕೋಸ್ಕರನೇ ವರ್ಕ್ ಮಾಡಿದ್ದೀನಿ. 2 ವರ್ಷ ಕೆಲಸ ಕಲ್ತಿದ್ದೀನಿ.
ಓಕೆ,
ಅದಾದಮೇಲೆ 4 ವರ್ಷ ಸೀನಿಯರ್ ಟೈಪ್ ಆಗಿ ವರ್ಕ್ ಮಾಡಿದ್ದೀನಿ. ವರ್ಕ್ ಮಾಡಿದ್ಮೇಲೆ ನನ್ನ ಥಾಟ್ಸ್ ಅಂದರೆ ಒಂದು ನಾನು 4 ಇಯರ್ಸ್ ಕೆಲಸ ವರ್ಕ್ ಆದಮೇಲೆ ಒಂದು 4 ಇಯರ್ಸ್ ಆದಮೇಲೆ ನನಗೂ ಅಂಗಡಿ ಮಾಡಬೇಕು, ನಾನು ಬಿಸ್ನೆಸ್ ಮಾಡಬೇಕು, ಒಂದೇ ಹತ್ರ ಇದ್ದರೆ ಆಗಲ್ಲ, ಕೆಲಸ ದುಡಿಬೇಕು, ಸ್ವಲ್ಪ ಬೆಳಿಬೇಕು ಅಂತ ಸ್ಟಾರ್ಟಿಂಗ್ ಮಾಡೋಕ್ಕೂ ನಾನು ಅಂತ ಡ್ರೀಮ್ ಇಟ್ಕೊಂಡೆ. ಹಂಗಾಗಿ ಇವತ್ತು ಅಂಗಡಿ ಮಾಡಿದ್ದೀನಿ.
ಸೊ ನೀವು ಅಂಗಡಿ ಜಾಯ್ನ್ ಆಗಿದಂತ ಮೂಮೆಂಟ್ ಅಲ್ಲಿ ನಿಮಗೆ ಸಂಬಳ ಎಲ್ಲ ಎಷ್ಟು ಕೊಡೋರು, ಎಷ್ಟು ಎಷ್ಟು ಜಾಸ್ತಿ ಮಾಡ್ಕೊಂಡು ಹೋದ್ರಿ ಯಾವ ತರ?
ನಾನು ಸ್ಟಾರ್ಟಿಂಗು ಅಂಗಡಿ ಕೆಲ್ಸಕ್ಕೆ ಹೋದಾಗ ನನಗೆ 4,500 ಸಂಬಳ. ಅಂದರೆ ಗ್ಯಾರೇಜಲ್ಲೆಲ್ಲ ಕಡಿಮೆ, ನಿಮ್ಗೆ ಗೊತ್ತಿರುತ್ತಲ್ಲ, ಹಂಗಾಗಿ ಗ್ಯಾರೇಜ್ ಕೆಲಸದಲ್ಲಿ ಕಡಿಮೆ.
ಓಕೆ
ನಾನು 4,500 ಸಂಬಳ. ನಾನು ಬಿಟ್ಟಾಗ 13,000 ಸ್ಯಾಲ್ರಿ ಇತ್ತು ನನಗೆ.
ಓಕೆ
ಅದು ಹಂಗಾಗಿ ಈಗ ಓನ್ ಬಿಸ್ನೆಸ್ಸು, ನಾವು ಎಷ್ಟು ಇನ್ಕಮ್ ಮಾಡ್ತೀವಿ ನಮ್ಮದೇ ಇರುತ್ತೆ.
ಓಕೆ. ಸೊ ಈ ಅಂಗಡಿ ಸ್ಟಾರ್ಟ್ ಮಾಡೋಂಥ ಮೂಮೆಂಟ್ ಅಲ್ಲಿ ನಿಮ್ಮ ಹತ್ರ ಅಮೌಂಟ್ ಏನಾದ್ರು ಇತ್ತಾ? ಸೊ ಅದಕ್ಕೆ ಲೋನ್ ಏನಾದ್ರು ಮಾಡ್ಕೊಂಡ್ರ, ಇಲ್ಲ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ರ, ಅದು ಯಾವ ತರ ಅಂತ?
ಅಂದರೆ ಸ್ಟಾರ್ಟಿಂಗು ನಾನು ಸ್ವಲ್ಪ ದುಡ್ದಿದ್ದು ಸ್ವಲ್ಪ ಇಟ್ಕೊಂಡಿದ್ದೆ ಅಮೌಂಟು.
ಓಕೆ
ಅದಾದಮೇಲೆ ಅಂಗಡಿ ಇದು ಮಾಡೋಕ್ಕೆ PMEGP ಅಂತ ಒಂದು ಪ್ರಧಾನ ಮಂತ್ರಿ ಯೋಜನೆದೊಂದು ಸ್ಕೀಮ್ ಇದೆ.
ಓಕೆ
ಅದರಲ್ಲಿ ಸ್ವಲ್ಪ ಲೋನ್ ಮಾಡ್ಕೊಂಡು ಮಿಷಿನರಿ ಐಟಮಿಗೆ ಎಲ್ಲದಕ್ಕೂ ಲೋನ್ ಮಾಡ್ಕೊಂಡು ಅಂಗಡಿ ಮಾಡಿ.
ಸೊ ಲೋನ್ ಪ್ರೊಸೆಸ್ ಎಲ್ಲ ಯಾವ ತರ ಮಾಡ್ಕೊಂಡ್ರೆ? ಅವಾಗ ಏನಾದ್ರು ಪ್ರಾಬ್ಲಮ್ ಏನಾದ್ರು ಆಯ್ತಾ, ಇಲ್ಲ ಎಲ್ಲ ಈಸಿಯಾಗಿ ಆಗೋಯ್ತಾ ಅಂತ?
ಇಲ್ಲ, ಲೋನ್ ಪ್ರೊಸೆಸ್ಸು ಅಂತಂದರೆ ಅದು ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ಲಿಕೇಶನ್ ಎಲ್ಲ ಹಾಕಿ ಸೆಂಟ್ರಲ್ ಗೌರ್ಮೆಂಟಿಂದ ಇದಕ್ಕೆ PMJP ಸ್ಕೀಮಲ್ಲಿ. ಅದಾದಮೇಲೆ ಇಲ್ಲಿ ಬ್ಯಾಂಕಿಗೆ ಬರುತ್ತೆ. ಬ್ಯಾಂಕಿಂದ ಬಂದು 10 ಡೇಸು ಟ್ರೈನಿಂಗ್ ಇರುತ್ತೆ.
ಓಕೆ,
ಆ ಟ್ರೈನಿಂಗ್ ಮುಗಿಸಿ ಆಮೇಲೆ ಅವ್ರು ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಅದನ್ನು ತೊಗೊಂಡೋಗಿ ಮತ್ತೆ ಬ್ಯಾಂಕಿಗೆ ಸಬ್ಮಿಟ್ ಮಾಡಿ ನಮ್ಮ ಪ್ರತಿಯೊಂದು ಲೀಗಲ್ ಡಾಕ್ಯುಮೆಂಟ್ ಎಲ್ಲ ಕರೆಕ್ಟ್ ಇದ್ದರೆ ಪ್ರೊಸೆಸ್ ಮಾಡಿ ಲೋನ್ ಕೊಡ್ತಾರೆ. ಅದರಲ್ಲಿ ಸಬ್ಸಿಡಿ ಇರುತ್ತೆ.
ಸೊ ನೀವು
ಈಗ ರೂರಲ್ಲಿಗಾದರೆ 30% ಅನ್ನೋ ಸಬ್ಸಿಡಿ ಇರುತ್ತೆ, ಸಿಟಿಗಾದರೆ 25% ಅನ್ನೋ ಸಬ್ಸಿಡಿ ಇರುತ್ತೆ.
ಓಕೆ, ಸೊ ಟ್ರೈನಿಂಗ್ ಎಲ್ಲ ಎಲ್ಲಿ ಮುಗಿಸ್ಕೊಂಡ್ರಿ ನೀವು ಇದ್ರದ್ದು?
ಇಲ್ಲೇ ಹೊಳಲೂರಲ್ಲೇ
ಹೊಳಲು ಟ್ರೈನಿಂಗ್ ಸೆಂಟರ್ ಅಲ್ಲಿ ಟ್ರೈನಿಂಗ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡ್ರಿ.
ಟ್ರೈನಿಂಗ್ ಎಲ್ಲ.
ಸೊ ನೀವು ಲೋನ್ ಎಷ್ಟು ಅಪ್ರೋಚ್ ಮಾಡಿದ್ರಿ? ಬ್ಯಾಂಕಿಂದ ನಿಮ್ಗೆ ಎಷ್ಟು ಲೋನ್ ಕೊಟ್ರು?
ನಾನು ಅಪ್ರೋಚ್ ಮಾಡಿದ್ದು 10 ಲ್ಯಾಕ್ಸು, ಅವ್ರು ನನಗೆ ಕೊಟ್ಟಿದ್ದು 7,80,000 ಕೊಟ್ಟರು.
ಓಕೆ, 7,80,000. ಸೊ ಈ ಫುಲ್ ಓವರ್ ಆಲ್ ಅಂಗಡಿಗೆ ಎಷ್ಟು ಖರ್ಚಾಯ್ತು ಸರ್ ನಿಮಗೆ ಅಂಗಡಿ ಸ್ಟಾರ್ಟ್ ಮಾಡ್ಲಿಕ್ಕೆ?
ಅಂದರೆ ನಾವಿಲ್ಲಿ ಇದು ನೆಲ ರೆಂಟಿಗೆ ತೊಗೊಂಡಿದ್ದೀವಿ. ಇದು ಬಿಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ನಾವೇ ಮಾಡ್ಕೊಂಡಿರೋದ್ರಿಂದ ನಮಗೆ ಒಂದು 23-24 ಲ್ಯಾಕ್ಸ್ ಆಯಿತು, ಇನ್ಕ್ಲೂಡಿಂಗ್ ಎಲ್ಲ ಮಿಷಿನರಿ ಎಲ್ಲ ಐಟಮ್ಸ್ ಎಲ್ಲ ಸೇರಿ.
23, 24. ಸೊ ಈಗ ಬ್ಯಾಂಕಿಂದ 7.8 ಲ್ಯಾಕ್ ನಿಮಗೆ ಲೋನ್ ಆಗಿದೆ. ಸೊ ರಿಮೈನಿಂಗ್ ಅಮೌಂಟ್ ಎಲ್ಲ ನೀವು ಓನ್ ಆಗಿ ಹಾಕೊಂಡ್ರೆ ಅದಕ್ಕೆ ಏನಾದ್ರು ಸ್ವಲ್ಪ ಕಷ್ಟ ಏನಾದ್ರು ಮಾಡ್ಕೊಂಡ್ರೆ ಸರ್?
ಅದಕ್ಕೂ ಸ್ವಲ್ಪ ಸ್ಟ್ರಗಲ್ ಮಾಡಿದ್ದೀವಿ, ಇಲ್ಲ ಅಂತ ಇಲ್ಲ. ಯಾಕೆಂದರೆ ಬಿಲ್ಡಿಂಗಿಗೆಲ್ಲ ಸ್ವಲ್ಪ ದುಡ್ಡು ಹಾಕಿದ್ದೀವಿ. ಅದಾದಮೇಲೆ ಸ್ವಲ್ಪ ಮೆಟೀರಿಯಲ್ ಎಲ್ಲ ಕೂರ್ಸೋಕ್ಕೆ ಅಂಗಡಿ ಓಪನಿಂಗಿಗೆ ಅದಕ್ಕೆ ಇದಕ್ಕೆ ಹೊರಗಡೆ ಇರ್ತಾವಲ್ಲ ಅವೆಲ್ಲ ಮಾಡ್ಕೊಂಡಿದ್ದೀವಿ.
ಅಂದ್ರೆ ನೀವು ಇಷ್ಟು ಚಿಕ್ಕ ವಯಸ್ಸಲ್ಲಿ 24 ಲ್ಯಾಕ್ ಇನ್ವೆಸ್ಟ್ ಮಾಡಿ ಇಷ್ಟು ದೊಡ್ಡದಾಗಿ ಸ್ಟಾರ್ಟ್ ಮಾಡ್ಕೊಂಡಿರಲ್ವಾ? ಸೊ ಯೂತ್ಸ್ ಸ್ಟಾರ್ಟ್ ಮಾಡ್ಕೋಬೇಕು ಅನ್ಕೊಂಡಿದ್ರೆ ಸೊ ಅವರಿಗೆ ನಿಮ್ ಸ್ಟ್ರಗಲ್ ಎಲ್ಲ ನೋಡ್ಕೊಂಡು ಅವ್ರಿಗೆ ಒಂದು ಇನ್ಸ್ಪಿರೇಷನ್ ಆಗತ್ತಲ್ಲ. ಸೊ ಸ್ಟ್ರಗಲ್ ಏನಾದ್ರು ಎಕ್ಸ್ಪ್ಲೇನ್ ಮಾಡ್ತೀರಾ, ಯಾವ ತರ ಸ್ಟ್ರಗಲ್ ಮಾಡಿದ್ರಿ ಅಂತ?
ನಾವು ಏನು ಅಂತಂದರೆ ಮೇನು ಈ ಇದರಲ್ಲಿ ಈ ಸೆಗ್ಮೆಂಟಲ್ಲಿ ನೀವು ಏನೇ ಮಾಡಬೇಕು ಅಂದರೆ ವರ್ಕ್ ಕಲಿಬೇಕು. ಮೇನು ಪ್ರಾಪರಾಗಿ ವರ್ಕ್ ಕಲಿಬೇಕು. ವರ್ಕ್ ಕಲ್ತ್ರೆ ವರ್ತ್ ಇರುತ್ತೆ. ಈಗ ಬೇರೆ ಹುಡುಗರನ್ನೆಲ್ಲ ನೆನ್ಸ್ಕೊಂಡು ವರ್ಕ್ ಮಾಡೋಕ್ಕಾಗಲ್ಲ.
ಓಕೆ,
ನಾವೇ ಸ್ವಂತಾಗಿ ವರ್ಕ್ ಕಲ್ತಿದ್ರೆ ನಮಗೆ ಬೆನಿಫಿಟ್ ಇರುತ್ತೆ. ಈಗ ಅಕಸ್ಮಾತ್ ಹುಡುಗರು ರಜಾ ಮಾಡಿದ್ರು ನಾವು ಮಾಡ್ಕೊಂಡು ಹೋಗ್ತೀವಿ.
ಸೊ ಅಂದ್ರೆ ಇವಾಗ ಇದು ಓನರ್ ಕಮ್ಮು ವರ್ಕರ್ ಆಗ್ಬೇಕು, ಆ ಟೈಮಲ್ಲಿ ನಿಮ್ಗೆ ಏನಾದ್ರು ಉಳಿಯುತ್ತೆ.
ವರ್ಕರ್ ಆಗಬೇಕು. ಫಸ್ಟ್ ದುಡಿಬೇಕು, ದುಡಿದ ಮೇಲೆ ನೀನು ದುಡ್ದು ಕಲ್ತಿ ಆಮೇಲೆ ನೀವು ಬಂಡವಾಳ ಹಾಕಿ ಮಾಡಬೇಕು ಈ ವರ್ಕಲ್ಲಿ ಮಾತ್ರ.
ಓಕೆ ಓಕೆ, ಸೊ ಈ ಅಂಗಡಿಗೆಲ್ಲ ಈಗ ಓವರ್ ಆಲ್ ಆಗಿ ಇವಾಗ ಇದು ರೆಂಟ್ ಗಿಂಟ್ ಎಲ್ಲ ತಗೊಂಡ್ರಲ್ವಾ? ಸೊ ರೆಂಟ್ ಎಲ್ಲ ಎಷ್ಟು ಎಷ್ಟು ವರ್ಷಕ್ಕೆ ಮಾಡ್ಕೊಂಡಿರ ಸರ್ ಇವಾಗ? 1 year, 2 year?
ಇದು 20 Years agreement ಮಾಡ್ಕೊಂಡಿದ್ದೀವಿ. ಇದು 2 ಇಯರ್ಸಿಗೆ ಒಂದ್ಸಲಿ 12% ಜಾಸ್ತಿ ಆಗುತ್ತೆ ರೆಂಟು.
ಓಕೆ, ಸೊ ಅಂದ್ರೆ ಈ ಅಂಗಡಿ ಅಂತ ಬಂದ್ರೆ ಇಲ್ಲಿ ಎಷ್ಟು ಟೈಪ್ಸ್ ಆಫ್ ವರ್ಕ್ ನೀವು ಮಾಡ್ತಾ ಹೋಗ್ತೀರಾ ಸರ್?
ಇಲ್ಲಿ 5 to 4 6 types work ಮಾಡ್ತೀವಿ.
ಓಕೆ, ಮೊದಲನೇದಾಗಿ, second wheel balancing, third
ಮೊದಲನೇದಾಗಿ wheel alignment, second wheel balance, third tyre changing and tyre sales.
okay tyre changing ಮತ್ತೆ ಸೇಲ್ಸ್. ಸೊ ಇದು ಚೇಂಜಿಂಗ್ ಅಂತ ಬಂದ್ರೆ ಇದು ಪರ್ಟಿಕ್ಯುಲರ್ ಒಂದು ಕಂಪ್ನಿ ಮಾತ್ರ ನೀವು ಸೇಲ್ಸ್ ಮಾಡ್ತೀರಾ, ಇಲ್ಲ ಯಾವ ಯಾವ ಕಂಪ್ನಿ ಸೇಲ್ಸ್ ಮಾಡ್ತಾ ಹೋಗ್ತೀರಾ ಸರ್?
ಇಲ್ಲ, ನಾವೀಗ ಕಂಪ್ನಿ ಅಪ್ರೋಚ್ ಮಾಡಿಲ್ಲ. ನಾವೀಗ ನಮ್ಮ ಮಾವರ ಏನಿದಾರಲ್ಲ ಅವರಿಂದನೇ ತಗೊಂಡು ಸೇಲ್ ಮಾಡ್ತಾ ಇದ್ದೀವಿ.
ಓಕೆ, ಅಂದ್ರೆ ಇದು ಯಾವ ಕಂಪ್ನಿದು ಟೈರ್ನ ಸೇಲ್ ಮಾಡ್ತಿದ್ದೀರಾ?
Apollo, JK, Goodyear, Bridgestone, Michelin ಇವೆಲ್ಲ ನಾರ್ಮಲಾಗಿ ಮಾಡ್ತಾ ಇದ್ದೀವಿ.
okay okay, ಸೊ ಇದು ಫೋರ್ತ್ ಒನ್ ಯಾವ್ದು ಮಾಡ್ತಾ ಹೋಗ್ತೀರಾ?
ಫೋರ್ತ್ ಒನ್ ಅಂದರೆ ಈಗ ಟ್ಯೂಬ್ಲೆಸ್ ಪಂಚರ್ ಬರುತ್ತೆ, ಅದೆಲ್ಲ ಮಾಡ್ತೀವಿ.
ಓಕೆ,
ಇನ್ನು ಏರು ಅವೆಲ್ಲ ಕಂಪ್ಲೀಟ್
ಸೊ ಅಂದ್ರೆ ಟೋಟಲ್ 5 ಟೈಪ್ಸ್ ಆಗಿ ಇಲ್ಲಿ ಮಾಡ್ತಾ ಹೋಗ್ತೀರಾ.
ಮಾಡ್ತಾ ಹೋಗ್ತೀವಿ.
First wheel alignment, so wheel balancing, third wheel changing ಮತ್ತೆ ರೀಪ್ಲೇಸಿಂಗ್ ಮಾಡ್ಕೊಡ್ತೀರಾ. ಫೋರ್ತ್ ಅಲ್ಲಿ ಟೈರ್ ಇದು ಟ್ಯೂಬ್ಲೆಸ್ ಟೈರ್ ಅಂದ್ರೆ ಪಂಚರ್ ಆಗಿದ್ರೆ ಅದನ್ನ ಇದು ಮಾಡ್ಕೊಡ್ತೀರಾ.
ರಿಪ್ಲೇಸ್ ಮಾಡಿ
ಫಿಫ್ತ್ ಅಲ್ಲಿ ಏರ್ನ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತೀರಾ.
ಮಾಡ್ತೀವಿ.
ಹಾಂ, ಸೊ ಆದ್ಮೇಲೆ ಸ್ನೇಹಿತರೆ, ಇವ್ರ ಹೇಳೋ ಪ್ರಕಾರ ಇವರ ಇದು ಹೋಲ್ ಅಂಗಡಿಲಿ 5 ಟೈಪ್ಸ್ ಅಲ್ಲಿ ವರ್ಕ್ನ ಮಾಡ್ತಾ ಹೋಗ್ತಾರೆ. ಸೊ ಒಂದೊಂದು ಸ್ಟೆಪ್ಸಿಗೆ ಇವರು ಅಮೌಂಟ್ ಎಲ್ಲ ಯಾವ ತರ ಇಡ್ತಾರೆ, ಸೊ ಗ್ರಾಹಕರಿಗೆ ಯಾವ ತರ ಇವರು ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ತಾರೆ ಅಂತ ಫಸ್ಟ್ ಹೇಳ್ತಾ ಹೋಗೋಣ. ಸೊ ಫಸ್ಟ್ ಆಗಿ ನೀವು ಹೇಳಿದ್ರಿ ವೀಲ್ ಅಲೈನ್ಮೆಂಟ್ ಮಾಡ್ತೀರಾ ಅಂತ. ಸೊ ಎಲ್ಲ ಗಾಡಿಗೂ ಸೇಮ್ ಅಮೌಂಟ್ ತಗೊಂತ ಹೋಗ್ತೀರಾ ಇಲ್ವಾ ಡಿಫ್ರೆಂಟ್ ಇರುತ್ತಾ? ಸೊ ಒಂದು ಲೈಕ್ ಓಮಿನಿ ಬರುತ್ತೆ, ಕಾರ್ ಬರುತ್ತೆ, ಲಾರಿ ಬರುತ್ತೆ, ಸೊ ಡಿಫ್ರೆಂಟ್ ಟೈಪ್ಸ್ ಆಫ್ ಬರ್ತಾ ವೆಹಿಕಲ್ಸ್. ಸೊ ಅದಕ್ಕೆಲ್ಲ ನೀವು ಸೊ ಎಲ್ಲ ಒಂದೊಂದೇ ತಗೊಂಡು ಹೋಗ್ತಾರೆ, ಅದು ಯಾವ ತರ ತಗೊಳ್ತೀರಾ ಸರ್?
ಇಲ್ಲ, ಓಮಿನಿ ಅಂದರೆ ಸ್ಟಾರ್ಟಿಂಗ್ ನಮ್ಮದು ಕಮ್ಮಿ ಸ್ಟಾರ್ಟಿಂಗ್ ಆಗೋದೇ ಓಮಿನಿಯಿಂದ. ಅದು 150 ರುಪೀಸ್ ಚಾರ್ಜ್ ಮಾಡ್ತೀವಿ ಬರೀ ಅಲೈನ್ಮೆಂಟ್ ಆದರೆ.
ಓಕೆ, ಸೊ ಅಂದ್ರೆ ಈಗ ಅಲೈನ್ಮೆಂಟ್ ಅಂತ ಬಂದ್ರೆ ಫ್ರಂಟ್ ವೀಲಿಗೆ ಮಾತ್ರ ಅಲೈನ್ಮೆಂಟ್ ಮಾಡ್ತೀರಾ?
ಫ್ರಂಟಲ್ಲಿ ಮಾತ್ರ ಬರೋದು ನಿಮಗೆ ಅಲೈನ್ಮೆಂಟು.
ಸೊ ಒಂದ್ಸಲ ನೀವು 150 ಕೊಟ್ಟು ಅಲೈನ್ಮೆಂಟ್ ಮಾಡ್ಸ್ಕೊಂಡ್ರೆ ಸರ್ ಅವರು, ಅದಕ್ಕೆ ಏನಾದ್ರು ವಾರಂಟಿ ತರದ್ ಏನಾದ್ರು ಕೊಡ್ತೀರಾ?
1500 ಒಳಗೆ ಇನ್ನೊಂದ್ಸಲಿ ಫ್ರೀಯಾಗಿ ಇನ್ನೊಂದ್ಸಲಿ ಚೆಕ್ ಮಾಡ್ಕೊಡ್ತೀವಿ ಅಲೈನ್ಮೆಂಟ್.
ಸೊ ಈಗ ಇವತ್ತು ಅಲೈನ್ಮೆಂಟ್ ಮಾಡ್ಕೊಟ್ಟಿದ್ರೆ 1500 ಕಿಲೋಮೀಟರ್ಸ್ ಆದ್ಮೇಲೆ ಮತ್ತೆ ಏನಾದ್ರು ಸೊ ಅದು ವಿತಿನ್ 1500 ಕಿಲೋಮೀಟರ್ ಒಳಗಡೆ ಬಂದ್ರೆ,
ಆಮೇಲಲ್ಲ, ಇನ್ನರೊಳಗೆ ಇನ್ನೊಂದ್ಸಲಿ ಫ್ರೀಯಾಗಿ ಮಾಡ್ಕೊಡ್ತೀವಿ.
ಸೊ ಅಂದ್ರೆ 1500 ರುಪೀಸ್ ಕೊಟ್ರೆ ಎರಡು ಸಲ ವೀಲ್ ಅಲೈನ್ಮೆಂಟ್.
1500 ರುಪೀಸ್ ಅಲ್ಲ, 150 ರುಪೀಸ್.
ಓಕೆ, 150 ರುಪೀಸ್ ಅನ್ನ ಕೊಟ್ರೆ ಎರಡು ಸಲ ವೀಲ್ ಅಲೈನ್ಮೆಂಟ್ ನ ಮಾಡ್ಕೊಡ್ತಾರೆ, ಅದು ವಿತಿನ್ 1500 ಕಿಲೋಮೀಟರ್ಸ್ ಒಳಗಡೆ ಬಂದ್ರೆ. ಸೊ ಅದು ವೀಲ್ ಅಲೈನ್ಮೆಂಟ್ ಬೇಸಿಂಗ್ ಆಯ್ತು. ಅಂದ್ರೆ ಎಲ್ಲಾ ವೆಹಿಕಲ್ ಹಂಗೆ ಇರುತ್ತಾ? ಈಗ ಒಮ್ಮಿನಿ 150 ಆಯ್ತು. ಸೊ ನೆಕ್ಸ್ಟ್,
ಓಮಿನಿಗೆ 150 ಆಗುತ್ತೆ. ಆಲ್ಟೋ ಈಗ ಬೇರೆ ಬೇರೆ ಸೆಗ್ಮೆಂಟ್ ಆದರೆ ಬೇರೆ ಬೇರೆ ಕಾರ್ಗಳಿಗೆ ಬೇರೆ ಬೇರೆ ಪ್ರೈಸ್ ಆಗುತ್ತೆ. ಅಬೌವ್ 400 ತನಕ ಇದೆ ಅಲೈನ್ಮೆಂಟ್ ಆದರೆ.
ಸೊ ಅಂದ್ರೆ ಈಗ ಇದು ಯಾವ ಯಾವ ಗಾಡಿಗೆ ಎಷ್ಟು ಮಾಡ್ತೀರ ಅಂತ ಹಂಗೆ ಡೆಪ್ತಾಗಿ ಹೇಳ್ತೀರಾ ಸರ್ ಇವಾಗ?
ತುಂಬ ವೆಹಿಕಲ್ಸ್ ಇದೆ ಇವೆಲ್ಲ ಈಗ ಒಂದು ನಿಮಗೆ ಪರ್ಟಿಕ್ಯುಲರ್ ಹೇಳ್ತೀನಿ.
ಅಲ್ಲ, ಈಗ ನಿಮ್ದು
ಈಗ ಓಮಿನಿ ಅಂತ ಬಂದರೆ 150 ತಗೊಳ್ತೀವಿ ಅಲೈನ್ಮೆಂಟಿಗೆ.
okay okay
Alto ಇವೆಲ್ಲ ಬಂದರೆ 200, ಇನ್ನು Swift Dsire ಇವೆಲ್ಲ ಬಂದರೆ 250, Baleno ಮತ್ತು ಎಸ್ ಕ್ರಾಸ್ ಇಂಥವೆಲ್ಲ ಬಂದರೆ 300.
200, okay okay
ನಿಮಗೆ ದೊಡ್ಡ ದೊಡ್ಡ MG ಇಂಥವೆಲ್ಲ ಗಾಡಿ ಬಂದರೆ, ಫಾರ್ಚುನರ್ ಅವೆಲ್ಲ ಬಂದರೆ 400 ರುಪೀಸ್ ಅಲೈನ್ಮೆಂಟ್ ಚಾರ್ಜ್ ಮಾಡ್ತೀವಿ.
okay.
Balancing ಅಂದರೆ ನಿಮಗೆ 12 ಸೈಜಿಗೆ 75ಯಿಂದ ಸ್ಟಾರ್ಟಿಂಗ್ ಆಗುತ್ತೆ.
ಹ್ಞೂ ಫಸ್ಟ್ ಹ್ಞೂ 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 ಓಕೆ
ನಾರ್ಮಲ್ ವೀಲ್ ಆದರೆ 75, ಮ್ಯಾಗ್ ವೀಲ್ ಆದರೆ 80.
ಓಕೆ,
ನಿಮಗೆ 13 ಸೈಜಲ್ಲಿ ಮ್ಯಾಗ್ ವೀಲಿಗೆ 100 ರುಪೀಸ್ ಚಾರ್ಜ್ ಮಾಡ್ತೀವಿ. ನಾರ್ಮಲ್ ವೀಲಿಗೆ ನಿಮಗೆ 80 ರುಪೀಸ್ ಚಾರ್ಜ್ ಮಾಡ್ತೀವಿ.
80 ರುಪೀಸ್ ಚಾರ್ಜ್ ಮಾಡ್ತಾ ಹೋಗ್ತೀರಾ
ಅದೇ ಥರ ನಿಮಗೆ ಬರ್ತಾ ಬರ್ತಾ ಅಪ್ ಟು 250 ತನಕನೂ ಇದೆ ಬ್ಯಾಲೆನ್ಸಿಂಗಲ್ಲೂ. ವೇರಿಯೇಷನ್ ವೀಲ್ ಬ್ಯಾಲೆನ್ಸಿಂಗ್ 250 ತನಕನೂ ರೇಡಿಯೇಷನ್ ಇದೆ.
ವೀಲ್ ಬ್ಯಾಲೆನ್ಸಿಂಗಲ್ಲೇ.
ಮತ್ತು ಟೈರ್ ಫಿಟ್ಟಿಂಗಿಗೆ ಬಂದರೆ ನಿಮಗೆ ಒಂದು ಟೈರ್ ಫಿಟ್ಟಿಂಗಿಗೆ ಕೆಲವೊಂದು ದೊಡ್ಡ ದೊಡ್ಡ ಟೈರ್ ಹೋದರೆ 100 ರುಪೀಸ್ ತನಕನೂ ಚಾರ್ಜ್ ಮಾಡ್ತೀವಿ. ಸಣ್ಣ ನಾರ್ಮಲ್ ಟೈರ್ ಅಂತಂದರೆ 60 ರುಪೀಸಿಂದ ಓಮಿನಿ ಟೈರಿಂದ 60 ರೂಪಾಯಿ ಚೇಂಜಿಂಗ್ ಇರುತ್ತೆ.
ನಾರ್ಮಲ್ ಅಂದ್ರೆ ಓಮಿನಿ ಟೈರ್ಸ್ ಎಲ್ಲ.
ಒಂದು ಚೇಂಜ್ ಟೈರ್ ಮಾಡಬೇಕು ಅಂದರೆ 60 ರೂಪಾಯಿ ಚೇಂಜ್ ಇರುತ್ತೆ, ಸಮಥಿಂಗ್ ಇರುತ್ತೆ 60.
ಸೊ 60 ರೂಪಾಯಿ ಇರುತ್ತೆ. ಸೊ ಈಗ ನೀವೇ ಟೈರ್ನ ಹೊಸದಾಗಿ ಏನಾದ್ರು ಇದು ಸೆಲ್ ಮಾಡ್ಬೇಕಂದ್ರೆ ಸೊ ಅದಕ್ಕೆ ಮಾರ್ಕೆಟ್ ಪ್ರೈಸಿಗೆ ಇರುತ್ತೆ ಅಲ್ಲ ನಿಮ್ದು ಎಕ್ಸ್ಟ್ರಾ ಮಾರ್ಜಿನ್ ಏನಾದ್ರು ಇರುತ್ತೆ, ಅದು ಯಾವ ಥರ ಮಾಡ್ಕೊಡ್ತೀರಾ?
ಇಲ್ಲ, ಅದು ಮಾರ್ಕೆಟ್ ಏನಿರುತ್ತೆ ಅದೇ ಲೆಕ್ಕ ಮಾರ್ಕೆಟ್.
ಮಾರ್ಕೆಟ್ ಪ್ರೈಸ್ಗೆ ಹಾಕೊಡ್ತೀರಾ. ಸೊ ಈಗ ಒಂದು ಮಾರುತಿ ವೀಲಿಗೆ ಎಷ್ಟು ಇರುತ್ತೆ ಸರ್ ಒಂದು ಇದಕ್ಕೆ?
ಒಂದು ಈಗ ನಿಮಗೆ ಒಂದು ಟ್ಯೂಬ್ಲೆಸ್ ಟೈರ್ ಅಂತಂದರೆ ಓಮಿನಿದು ನಿಮಗೆ ಅಲ್ಲಿ ಒಂದು 3100ರಿಂದ 3000ದಿಂದನೇ ಸ್ಟಾರ್ಟಿಂಗ್ ಬರುತ್ತೆ.
3000ದಿಂದ
ಕೆಲವೊಂದು ಕಂಪ್ನಿಲಿ 2800ರಿಂದನೂ ಸ್ಟಾರ್ಟಿಂಗ್ ಬರುತ್ತೆ, Depend on company.
2800 ರೂಪಾಯಿಂದ. So ನೀವು ಯಾವ ಕಂಪ್ನಿ ಟೈರ್ನ ಪ್ರಿಫರ್ ಮಾಡಕ್ಕೆ ಇಷ್ಟಪಡ್ತೀರಾ? ಯಾಕಂದ್ರೆ ನಿಮಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ ಈ ಫೀಲ್ಡಲ್ಲಿ. ನಿಮ್ಮ ಪ್ರಕಾರ ಯಾವ ಕಂಪ್ನಿ ಟೈರ್ನ ಪ್ರಿಫರ್ ಮಾಡ್ತೀರಾ ಸರ್ ನೀವು?
ನಾನು ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಅಪೋಲೋ, ಬ್ರಿಸ್ಟೋನು, ದೊಡ್ಡ ದೊಡ್ಡ ಗಾಡಿ ಎಲ್ಲ ಹೋದರೆ ಬ್ರಿಸ್ಟೋನು ಪ್ರಿಫರ್ ಮಾಡ್ತೀವಿ. ಇನ್ನು ಲೋಕಲಲ್ಲಿ ಓಮಿನಿ ಇಂಥವೆಲ್ಲ ಆದರೆ ನಿಮಗೆ JK ಈ ಥರ ನಿಮಗೆ ಯಾವ ಥರ ಇದು ಬರುತ್ತೆ, ಸಿಗ್ಮೆಂಟ್ ಬರುತ್ತೆ, ಆ ಥರ ಇದರಲ್ಲಿ ನಿಮಗೆ ಟೈರ್ ಪ್ರಿಫರ್ ಮಾಡ್ತೀವಿ.
ಸರ್, ಈಗ ಒಂದು ವೆಹಿಕಲ್ ಅಂದ್ರೆ ನಾವು ಒಂದು ವೆಹಿಕಲ್ ಅಂತ ಕನ್ಸಿಡರ್ ಮಾಡ್ಕೊಂಡ್ರೆ, ಒಂದು ಹೊಸ ವೀಲ್ ಹಾಕೊಂಡ್ರೆ, ಸೊ ಅದು ಎಷ್ಟು ಕಿಲೋಮೀಟರ್ ಆದ್ಮೇಲೆ ನೀವು ವೀಲ್ ಇದು ರೀಪ್ಲೇಸ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀರಾ?
ಅಂದರೆ ನಿಮಗೀಗ 4 ಟೈರ್ ಚೇಂಜ್ ಮಾಡಿದ್ರೆ ಹೊಸದಾಗಿ ಅಂತಂದರೆ ನಿಮಗೆ 5,000ಗೆ ಒಂದ್ಸಲಿ ಅಲೈನ್ಮೆಂಟ್ ಮಾಡಿಸ್ತಾ ಇರಬೇಕು.
Okay okay
10,000ಗೆ ರೊಟೇಷನ್ ಆ್ಯಂಡ್ ಬ್ಯಾಲೆನ್ಸಿಂಗ್ ಮಾಡಿಸ್ತಾ ಇರಬೇಕು.
okay
5,000ಗೂ ಮಾಡಿಸಿದ್ರು ಒಳ್ಳೇದೇ ರೊಟೇಷನ್ನು, ಬಟ್ 10,000ಗೆ ಪ್ರಿಫರ್ ಕರೆಕ್ಟ್ ಆಗಿರುತ್ತೆ ಅಂತ 10,000ಗೆ ಹೇಳ್ತೀವಿ.
okay
rotation balance ಮಾಡಿಸೋದ್ರಿಂದ ನಿಮಗೆ ಟೈರ್ ಮೈಲೇಜ್ ಜಾಸ್ತಿ ಬರುತ್ತೆ.
okay.
ನೀವು ಬರೀ ಫ್ರಂಟಲ್ಲಿ ಆದರೆ ಒಂದು 25,000 to 30,000 ಬರುತ್ತೆ. ಅದೇ ರೊಟೇಷನ್ ಬ್ಯಾಲೆನ್ಸ್ ಮಾಡಿದ್ರೆ ಒಂದು 50,000 to 60,000 ಬರುತ್ತೆ.
ಸೊ ಆಫ್ಟರ್ 50,000 ರೋಡ್ಸ್ ಆದ್ಮೇಲೆ ಟೈರ್ನ ಚೇಂಜ್ ರೀಪ್ಲೇಸ್ ಮಾಡ್ಕೊಳ್ಳಿ.
ಮತ್ತೆ ರಿಪ್ಲೇಸ್ಮೆಂಟ್ ಮಾಡಿ ಹೊಸದು ಹಾಕ್ಸ್ಕೊಂಡ್ರೆ ಬೆಟರ್ ಇರುತ್ತೆ. ಅದರಲ್ಲಿ ಒಂದು ಮೆಜರ್ಮೆಂಟ್ ಟೈರಿನ ಇದರಲ್ಲಿ ಇರುತ್ತೆ, ಅಲ್ಲಿ ತನಕ ಓಡಿಸಿದ್ರೆ ಬೆಟರ್ ಇರುತ್ತೆ. ಯಾಕೆಂದರೆ ಸೇಫ್ ಆಗಿರ್ಬೇಕಲ್ಲ.
ಹೌದು, ಗಾಡಿ.
ಅದಕ್ಕಿಂತ ನೀವು ತುಂಬ ಹೊಡಿತೀರ ಅಂತಂದರೆ ಅದು ಸಾಲಲ್ಲ, ಜಾರತ್ತೆ ವೆಹಿಕಲ್.
ಓಕೆ, ಜಾರತ್ತೆ. ಸೊ ಇದು ಏರ್ ಅಂತ ಬಂದ್ರೆ, ಸೊ ಫ್ರಂಟ್ ವೀಲಿಗೆ ಎಷ್ಟು ಫಿಲ್ ಮಾಡ್ತಾರೆ, ಬ್ಯಾಕ್ ವೀಲಿಗೆ ಅದೆಲ್ಲ ಎಷ್ಟು?
ಆಲ್ಮೋಸ್ಟ್ ಆಲ್ ಎಲ್ಲ ವೆಹಿಕಲ್ಸಿಗಂದ್ರೆ 33,
ಸೊ ಅದಕ್ಕೆ ಯಾವ ಥರ ಚಾರ್ಜ್ ಮಾಡ್ತಾರೆ?
ಅದು 20 ರುಪೀಸ್ 4 ವೀಲ್ಗೆ.
4 ವೀಲಿಂದ 20 ರುಪೀಸ್ ತಗೊಳ್ತಾರೆ. ಸೊ ಸ್ನೇಹಿತರೆ, 5 ಟೈಪ್ಸ್ ವರ್ಕ್ನ ಇಲ್ಲಿ ಮಾಡ್ತಾರೆ. ಸೊ 5 ಟೈಪ್ಸ್ ನೀಟಾಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ರೆ, ಸೊ ಇವಾಗ ವರ್ಕ್ನ ಯಾವ ಥರ ಸ್ಟಾರ್ಟ್ ಮಾಡ್ತಾರೆ, ಯಾವ ಥರ ಮಾಡ್ತಾ ಹೋಗ್ತಾರೆ ಕೇಳ್ತಾ ಹೋಗೋಣ ಬನ್ನಿ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.